Can see you from behind. You can hear me in your mind. Run so fast as you can go. Time will catch you before you know.
Hi ಎಲ್ರಿಗೂ ನಮಸ್ಕಾರ. ಇವತ್ತು ನಾನ್ ಮಾಡ್ತಾ ಇದ್ದೀನಿ ಎಕ್ಸ್ಪೆರಿಮೆಂಟ್ ಆದ್ರೂ ಅನ್ಕೊಬೋದು, ಇಲ್ಲ ಚಾಲೆಂಜ್ ಆದ್ರೂ ಅನ್ಕೊಬೋದು. ಆದ್ರೆ ಇವತ್ತು ಒಂದು ಹೊಸ ತರ ಆದಂತ ಚಾಲೆಂಜ್ ಮಾಡ್ತಾ ಇದ್ದೀನಿ. ಈ ಚಾಲೆಂಜ್ ಅಲ್ಲಿ ನಿಮಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೀನಿ. ಇದ್ರಲ್ಲಿ ಏನು ಅಂತ ಹೇಳಿದ್ರೆ ಹಂಗೆ ಇರ್ರಿ, ಒಂದ್ ನಿಮಿಷ ತೋರಿಸ್ತೀನಿ. ಇದು ನನ್ನ ಕೈಯಲ್ಲಿರೋದು ಚಿಕನ್ನು. ಇವತ್ತು ಚಿಕನ್ ತಂದಿದ್ದೀನಿ. ಇದು ಅಡ್ಗೆ ಮಾಡೋದಕ್ಕೋಸ್ಕರ ಅಲ್ಲ, ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋದಿಕ್ಕೆ. ಆ ತೋರಿಸ್ತೀನಿ ತಾಳ್ರಿ. ಇವಾಗ ನೋಡ್ಬೋದು, ನನ್ನ ಹತ್ರ ಫುಲ್ಲು ಚಿಕನ್ ಐತೆ. ಈ ಚಿಕನ್ ಇಟ್ಕೊಂಡು ಇವತ್ತು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಂದಿರೋ ಉದ್ದೇಶ ಏನು ಅಂದ್ರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಕ್ಕೆ. ಈ ಈ ಚಿಕನ್ನ ನಾವು ಎರಡು ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋಣ. ಒಂದು ಭೂಮಿ ಒಳಗಡೆ, ಇನ್ನೊಂದು ಭೂಮಿ ಆಚೆಗಡೆ. ಎರಡವರು ಭೂಮಿ ಮೇಲೆ ಇಡ್ತೀನಿ. ಇದಕ್ಕೆ ಏನಾದ್ರೂ ಕ್ರಿಮಿ ಕೀಟ ನೊಣಗಳು ಏನಾದ್ರೂ ಮುಸುರ್ತಾವ ಅಂತ.
Congratulation brother, congratulation.
ಇದರಲ್ಲಿ ಏನು ಅಪ್ಪ ಎಕ್ಸ್ಪೆರಿಮೆಂಟ್ ಅಂದ್ರೆ, ಒಂದು ಜೀವಿ ಆಗಿರ್ಬೋದು, ಒಂದು ಪ್ರಾಣಿ ಆಗಿರ್ಬೋದು, ಏನಾದ್ರೂ ಭೂಮಿ ಮೇಲೆ ಸತ್ರೆ ಅದನ್ನ ಭೂಮಿ ಮೇಲೆ ಎಷ್ಟು ನಿಮಿಷದಲ್ಲಿ ಅದನ್ನ ಕ್ರಿಮಿ ಕೀಟಗಳು ಆ ಮುಟ್ಟುತ್ತವೆ ಅಂದ್ರೆ ಅದನ್ನ ತಿನ್ನಕ್ ಹೋಗ್ತವೆ. ಇನ್ನೊಂದು ಭೂಮಿ ಒಳಗಡೆ ಇಟ್ಟಾಗ ಒಂದು ದೇಹ ಎಷ್ಟು ದಿನಕ್ಕೆ ಹಾಳಾಗುತ್ತೆ ಅನ್ನೋದನ್ನ, ಇಲ್ಲ ಒಂದು ಜೀವಿನೇ ಪ್ರಾಣಿನೇ ಆಗಿರ್ಬೋದು ಏನ್ ಹಾಳಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಗೆ ಎಲ್ಲರೂ ಒಂದ್ ಲೈಕ್ ಮಾಡಿ. ಈಗ ಇದನ್ನ ಎರಡ್ ಅವರು ಭೂಮಿ ಮೇಲ್ಗಡೆ ಇಡ್ತೀನಿ. ಸದ್ಯಕ್ಕೆ ಚಿಕನ್ನ ಇಲ್ಲಿ ಇಡ್ತೀನಿ. ಯಾವ್ದಾದ್ರು ಹುಳ ಏನಾದ್ರೂ ಬಂದು ತಿಂತವ ಅಂತ ಚೆಕ್ ಮಾಡೋಣ. ಚಿಕನ್ನ ಇದೇ ತರ ಇಡ್ತೀನಿ, ಯಾವ ತರ ಐತೋ ಆ ತರ. ಇವಾಗ ಇಲ್ಲಿಟ್ಟು ಇಲ್ಲಿ ಬರೋ ಹುಳಗಳು ಮತ್ತೆ ಯಾವ್ದಾದ್ರು ಕ್ರಿಮಿಕೀಟ ಸ್ಮೆಲ್ಗೆ ಏನಾದ್ರೂ ಬಂದು ತಿಂತಾವ ಅಂತ ಚೆಕ್ ಮಾಡ್ತೀನಿ. ತುಂಬಾ ಹೊತ್ತು ಮಿನಿಮಮ್ ಹುಳ ಏನಾದ್ರೂ ಬರ್ಬೇಕಂದ್ರೂ ಎರಡ್ ಅವರ್ ಬೇಕು ನಮಗೆ. ಎರಡ್ ಅವರ್ ಇಂದ ಮೂರ್ ಅವರ್ ಬೇಕೇ ಬೇಕು. ಆ ಸ್ಮೆಲ್ಗಾದ್ರೂ ಬರ್ತವೆ, ಚಿಕನ್ ಸ್ಮೆಲ್ಗೆ, ಹಸಿ ಸ್ಮೆಲ್ಗೆ. ನೋಡೋಣ ಇವಾಗ. ಒನ್ ಅವರ್ ಮೇಲಾಯ್ತು ನಾವಿಟ್ಟು ಚಿಕನ್ನ. ಇವಾಗ ಇರುವೆಗಳು ಬರ್ತಾ ಇದ್ದಾವೆ, ನೊಣ ನೊಣ ಇರುವೆಗಳೆಲ್ಲ ಈತಾವೆ. ಹಾ ಇದನ್ ಕಾಯೋದಕ್ ನಮ್ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಈ ವಿಡಿಯೋ twenty four hours experiment ಆಗಿರುತ್ತೆ. ಚಿಕನ್ನ ಭೂಮಿ ಒಳಗಡೆ ಇಡ್ತೀನಿ. ಇದು ಟ್ವೆಂಟಿ ಫೋರ್ ಅವರ್ಸ್ ವರ್ಗುನು ಭೂಮಿ ಒಳಗಡೆ ಇರುತ್ತೆ. ನೆಕ್ಸ್ಟ್ ಮಾರ್ನಿಂಗ್ ತೆಗೆದುಬಿಟ್ಟು ನೋಡೋಣ ಈ ಚಿಕನ್ನು ನಾವ್ ಇಟ್ಟಿರೋ ತರಾನೇ ಇರುತ್ತಾ ಇಲ್ಲ ಚೇಂಜ್ ಆಗಿರುತ್ತಾ ಅಂತ. ಭೂಮಿ ಒಳಗಡೆ ಇಡೋಣ ಫ್ರೆಂಡ್ಸ್, ಯಾವ ತರ ಇರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಅಂದ್ರೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದಕ್ಕೆ ಭೂಮಿ ಒಳಗಡೆ ಟ್ವೆಂಟಿ ಫೋರ್ ಅವರ್ಸ್ ಇಡ್ತೀವಿ ಇವತ್ತು. ಇದೇ ಇವತ್ತು ಅಗದ್ಬಿಟ್ಟು ನೋಡೋಣ. ಫಸ್ಟ್ ಗರಡಿ ತತ್ತೀನಿ ತಾಳ್ರಿ, ಗರಡಿ ಇಕ್ಕಿದೀನಿ ಇಲ್ಲಿ. ಇದೊಂಥರ ಡಿಫ್ರೆಂಟ್ ಚಾಲೆಂಜ್ ಅನ್ಕೊಂಡ್ ಅಗಿಯೋಣ. ಇವಾಗ ಅಗಿತೀನಿ ನೋಡ್ರಿ. ಮಣ್ಣಂತೂ ನಮ್ಗೇನಿಲ್ಲ, ಐದ್ ನಿಮಿಷದಿಂದ ಹತ್ತು ನಿಮಿಷದೊಳಗೆ ಅಗ್ದಾಕ್ಬಿಡ್ಬೋದು. ಅಷ್ಟ್ ಆರಾಮಾಗೈತೆ, ಏನ್ ಅಷ್ಟೊಂದ್ ಕಷ್ಟ ಇಲ್ಲ. ತ್ಯಾವ ಬೇರೆ ಐತೆ, ತ್ಯಾವ ಇರೋ ಕಡೆನೆ ಇಕ್ತಾ ಇದೀನಿ. ಭೂಮಿ ಒಳಗಡೆ, ಭೂಮಿ ಮೇಲೆಗಿಂತ ಭೂಮಿ ಒಳಗಡೆ ಇರೋ ಕ್ರಿಮಿ ಕೀಟಗಳೇ ಜಾಸ್ತಿ. ಯಾಕಂದ್ರೆ ಅವು ಬೇಗ ಅಟ್ರಾಕ್ಟ್ ಆಗ್ತವೆ, ಮಣ್ಣಲ್ಲಿ ಇರ್ತಾವಲ್ಲ. ಒಂದು ಮಾಂಸ ಆಗಿರ್ಬೋದು, ಬೇರೆದಕ್ಕಾಗಿರ್ಬೋದು, ಬೇಗ ಅಟ್ರಾಕ್ಟ್ ಆಗಿ ಅವನ್ನ ತಿನ್ನೋದಕ್ಕೆ ಆ ಬೇಗ ಬರ್ತವೆ. ಅನ್ಕೊಬೋದು ಭೂಮಿ ಒಳಗಡೆ ಏನು ಇರಲ್ಲ ಅಂತ. ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಭೂಮಿ ಒಳಗಡೆ ಒಂದು ಜೀವಿನ ತಿನ್ನೋದಕ್ಕೋಸ್ಕರ ಕ್ರಿಮಿ ಕೀಟಗಳೆಲ್ಲ ಇರ್ತವೆ. ಫೋರ್ ಅವರ್ಸ್ ಆದ್ಮೇಲೆ ಮಾಂಸನ ತೆಗ್ದಿ ತೋರಿಸ್ತೀನಿ ನಿಮ್ಗೆ ಫ್ರೆಂಡ್ಸ್. ಅವಾಗ ಹೇಳಿದ್ನಲ್ಲ ಭೂಮಿ ಒಳಗಡೆ ಹುಳ ಇರ್ತಾವಂತ. ಇಲ್ಲಿ ನೋಡ್ರಿ, ಎರೆ ಹುಳ ತರ ಹುಳಗಳೇ ಮಾಂಸನ ತಿನ್ನೋ ಅಂತದ್ದು. ಇದ್ರಿಂದಾನೇ ಮಾಂಸ ಬೇಗ ಕೊಳ್ತೋಗೋದು. ಎರೆಹುಳ ಅಂತ ಕರೀತಾರೆ ಇದನ್ನ. ನೋಡ್ಬೋದು ಎಷ್ಟು ಉದ್ದ ಆಯ್ತೋ. ಈ ತರ ಹುಳಗಳೇ ಭೂಮಿಯಲ್ಲಿ ಹೋಗಿ ತಿನ್ನೋದು. ಇವಾಗ ಹಳ್ಳ ಆಗ್ದಿದ್ದಾಯ್ತು ಫ್ರೆಂಡ್ಸ್. ಇವಾಗ ನೋಡಿ, ಚಿಕನ್ ಇಕ್ಕಕ್ಕೆ ಇಷ್ಟು ಹಳ್ಳ ಸಾಕಾಗುತ್ತೆ ಅನ್ಕೊಂಡಿದೀನಿ. ಯಾಕಂದ್ರೆ ನಾವು ಸ್ಟ್ರೈಟ್ ಟು ಸ್ಟ್ರೈಟ್ ಚಿಕನ್ ಸಾಕು ಇಷ್ಟು. ಯಾಕಂದ್ರೆ ಹುಳಗಳೆಲ್ಲ ಜಾಸ್ತಿ ಬರ್ಬೇಕು, ಜಾಸ್ತಿ ಅಗ್ದಷ್ಟುನು ಹಳ್ಳ ದೊಡ್ಡದಾಗೋಗುತ್ತೆ. ಇಷ್ಟಿದ್ರೆ ಸಾಕು ಅನ್ಕೊಂತೀನಿ. ಆ ಇವಾಗ ನಾವು ಯಾಕಂದ್ರೆ ಈ ಚಿಕನ್ನ ಟ್ವೆಂಟಿ ಫೋರ್ ಅವರ್ಸು ಭೂಮಿ ಒಳಗಡೆ ಇಟ್ಟಿರ್ತೀವಿ. ಯಾಕಂದ್ರೆ ಚಿಕನ್ನು ಫುಲ್ಲು ಹುಳಗಳೆಲ್ಲ ಸೇರ್ಕೋಬೇಕು. ಇದ್ರೊಳಗಿಟ್ಟಾದ್ಮೇಲೆ ಯಾವ ತರ ಆಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಮಗೆ ಚಿಕನ್ನ ಕಟ್ಬಿಟ್ಟು ಭೂಮಿ ಒಳಗಡೆ ಇಟ್ಬಿಡ್ತೀನಿ. ಆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ವರೆಗೂ ಇರುತ್ತೋ ಇಲ್ವೋ. ಅಂದ್ರೆ ನಾಳೆ ನಾವು ಹಿಡ್ಕೊಳೋದಕ್ಕೋಸ್ಕರ ಸ್ವಲ್ಪ ಚಿಕನ್ನ ಹಿಂಗ್ ಕಟ್ಬಿಡ್ತೀನಿ ಒಳಗಡೆ ಹಾಕಿ. ಇವಾಗ ಮುಚ್ಚಿಬಿಡ್ತಾ ಇದ್ದೀನಿ ಒಳಗಡೆಗೆ, ಭೂಮಿ ಒಳಗಡೆ. ನೋಡ್ರಿ ಇವಾಗ ಈ ತರ ಹಾಕ್ತೀನಿ, ಈ ತರ ಇಟ್ಟಿರ್ತೀನಿ. ಆಮೇಲೆ ಹುಳಗಳೆಲ್ಲ ಇದ್ ಕಡೆ ಬಂದು ತಿಂತವೆ, ಇಲ್ಲಾಂದ್ರೆ ಇದ್ರ ಒಳಗಡೆಗ್ ಬಂದು ತಿಂತವೆ. ಮಣ್ಣು ಹಾಕ್ತಾ ಇದ್ದೀನಿ ಇವಾಗ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಚಿಕನ್ದು ಪಯಣ ಇವತ್ತು.
ಈ ಥರ ಹಾಕ್ಬಿಟ್ಟು ಮಣ್ಣೆಲ್ಲ ಮುಚ್ಬಿಟ್ಟು ಇಷ್ಟೇ.
ಕಸ ಕಡ್ಡಿ ಹಾಕೊಡಲ್ಲ.
ಇವಾಗ ಚಿಕನ್ ಎಲ್ಲ ಮುಚ್ಚಿಬಿಟ್ಟಿದ್ದೀನಿ. ನಾಳೆ ಇದೇ ಟೈಮ್ಗೆ ನೋಡೋಣ, ಇದೇ ಟೈಮ್ಗೆ ಟ್ವೆಂಟಿ ಫೋರ್ ಅವರ್ಸು ಇವತ್ತು ಚಿಕನ್ನ ಒಳಗಡೆ ಇಟ್ಟಿರ್ತೀವಿ. ಅದು ಯಾವ ಥರ ಆಗುತ್ತೋ ಅಂದರೆ ಬಾಡಿ ಏನಾದರೂ ಒಂಥರ ಏನಾದರೂ ಚಿಕನ್ನಲ್ಲಿ ಬೇರೆ ಥರ ಏನಾದರೂ ರೆಸ್ಪಾನ್ಸ್ ಏನಾದರೂ ಕಾಣಿಸುತ್ತಾ. ನಾಳೆ ಟ್ವೆಂಟಿ ಫೋರ್ ಅವರ್ಸ್ವರೆಗೂ ಇದು ಹಂಗೆ ಇರುತ್ತೆ.
Two thousand years later.
ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗೈತೆ. ನೆನ್ನೆ ನಾವಿಟ್ಟಿರೋದು ಹತ್ತುವರೆಗೆ, ಇವಾಗ ಹತ್ತು ಗಂಟೆ ಆಗೈತೆ. ಇವಾಗ ಓಪನ್ ಮಾಡ್ತೀನಿ ಅಂದರೆ ಹಾಫ್ ಅನ್ ಅವರ್ ಕಾಲು ಗಂಟೆ ಹೆಚ್ಚು ಕಮ್ಮಿ ಹತ್ತು ಕಾಲು ಆಗೈತೆ ಆಲ್ರೆಡಿ. ಇನ್ನು ಕಾಲು ಗಂಟೆ ಏನು ಹೆಚ್ಚು ಕಮ್ಮಿ ಓಪನ್ ಮಾಡಿಬಿಡ್ತೀನಿ, ನೋಡೋಣ ಯಾವ ಥರ ಆಗಿರುತ್ತೆ ಅಂತ. ಸ್ಪಾಟಲ್ಲಿ ಇದ್ದೀನಿ, ಇದೇ ನಾವು ನಿನ್ನೆ ಇದ್ದಿರೋ ಸ್ಪಾಟು. ಇವಾಗ ಓಪನ್ ಮಾಡುವ ಸಮಯ, ಯಾರೂ ಇಲ್ಲ, ನೋಡ್ಬೋದು ಸುತ್ತ ಕಾಡು, ಯಾರೂ ಇಲ್ಲ. ಇವಾಗ ಫಸ್ಟು ಗ್ಲೌಸ್ ಹಾಕೊಂಡ್ಬಿಡ್ತೀನಿ ಕೈಗೆ, ಯಾಕೆ ಬೇಕು ಸುಮ್ಮನೆ. ಯಾವ ಥರ ಆಯ್ತೋ ಏನಾಗೈತೋ ನನಗಂತೂ ಗೊತ್ತಿಲ್ಲ. ಇದೇ ಇವತ್ತು ಓಪನ್ ಮಾಡ್ತಾ ಇರೋದು. ಯಾವ್ದಾದ್ರು ತಿನ್ಕೊಂಡು ಬರೀ ಮೂಳೆ ಗೀಳೆ ಉಳ್ದಿದ್ರೆ ಏನ್ ಕತೆ? ಮೂಳೆ ಆದ್ರೂ ಉಳ್ದಿದ್ರೆ ಓಕೆ ತೋರಿಸ್ಬೋದು, ಮಾಂಸನೇ ಇಲ್ಲ ಅಂತಂದ್ರೆ ಹೆಂಗ್ ತೋರ್ಸೋದು? ಏನೋ ಸೌಂಡ್ ಬರ್ತಾ
ಯಾರೋ ಅದು? ಹೇ.
ಅಲ್ವಾ? ಎಲ್ಲ ಕವರು ಕಾಣಿಸ್ತಿಲ್ಲ. ಏನ್ ಮಣ್ಣು ಇಷ್ಟೊಂದು ಗಟ್ಟಿ ಆಗೋಗೈತೆ ಒಂದು ದಿನಕ್ಕೆ. ಸೀಮೆ ಬರ್ತಾವೆ, ಸೀಮೆ ತೋರ್ಸಿದು, ಸೀಮೆ ಹೋತಾ ಐತೆ ಭೂಮಿ ಒಳಗಿಂದ. ಚಿಕನ್ ಉಳ್ದಿದ್ರೆ ಸಾಕಪ್ಪ. ಏನೋ ಎಷ್ಟೊಂದು ಒಳಕ್ಕಿಕ್ಬಿಟ್ಟಿದ್ದೀನಿ. ಓ ಸಿಕ್ತು ಸಿಕ್ತು, ಕವರ್ ಕಾಣಿಸ್ತಾ ಐತೆ. ನಿನ್ನೆ ನಾವ್ ಇಟ್ಟಿರೋ ಕವರ್ ಇನ್ನೂ ಹತ್ರಕ್ಕಿಕ್ಕು. ಕವರ್ ಕವರ್ ಕಾಣಿಸ್ತಾ ಐತೆ ನೋಡ್ರಿ ಕವರ್. ಮಾಂಸ ಇನ್ನೂ ಉಳು, ಏ ಈಗೋ ಹುಳ, ಈಗೋ ಹುಳ ಹುಳ ಎರೆಹುಳ ಬಂದೈತೆ ಆಲ್ರೆಡಿ.
ಎರೆಹುಳ.
ಇಗೊಳ್ರಿ ಹುಳ ನೋಡ್ ಕಾಣಿಸ್ತಾ ಐತೋ ಇಲ್ವೋ, ಆಲ್ರೆಡಿ ಹುಳ ಬಿದ್ಬಿಟ್ಟವೆ ಚಿಕನ್ಗೆ.
I'm coming closer.
Wow,
I will
ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಮಾಂಸ ಹೆಂಗಾಗೈತೆ. ಫುಲ್ಲು ಫುಲ್ಲು ಮಾಂಸ ಫುಲ್ಲು ಕೋಲ್ಡ್ ಆಗೋಗಿ ಒಂಥರ ಆಗೋಗೈತೆ ನೆಲಕ್ಕೆ. ಮಾಂಸ ಮಾತ್ರ ಫುಲ್ಲು ಕೋಲ್ಡ್ ಆಗೋಗಿ ಒಳಗಡೆ ನೋಡ್ರಿ ಎಲ್ಲ ಅಳ್ಸೋಗ್ಬಿಟ್ಟೈತೆ, ಎಲ್ಲ ಎಬ್ಬು ಕಟ್ಬಿಟ್ಟೈತೆ ಗಟ್ಟಿಯಾಗೆ. ನೋಡ್ಬೋದು, ಹತ್ರಕ್ ತಗೋಬಾ. ನೋಡ್ರಿ ಎಲ್ಲ ಎಬ್ಬು ಕಟ್ಬಿಟ್ಟು ಮಾಂಸ ಎಲ್ಲ ಕೋಲ್ಡ್ ಆಗೋಗೈತೆ, ಗಟ್ಟಿ ಆಗೋಗ್ಬಿಟ್ಟೈತೆ ಮಾಂಸ ಎಲ್ಲ ಫುಲ್ಲು. ನೋಡ್ಬೋದು ಏನು ಒಂಚೂರು ರೆಸ್ಪಾನ್ಸ್. ನೆನ್ನೆ ತಂದಾಗ ಒಂಥರ ಮೆತ್ ಮೆತ್ತಗ್ ಚೆನ್ನಾಗಿತ್ತು, ಇವಾಗ ನೋಡಿದ್ರೆ ಫುಲ್ ಗಟ್ಟಿ ಆಗೋಗೈತೆ ಒಳಗಡೆಗೆಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಇಟ್ಟಿರೋದಕ್ಕೆ ಹಿಂಗೆ ಟ್ವೆಂಟಿ ಫೋರ್ ಅವರ್ಸ್ ಇಟ್ಟು ಈ ತರ ಆಗೈತೆ. ಇನ್ನೇನಾದ್ರೂ ಒಂದು ಒಂದ್ ವೀಕು ಇಲ್ಲ ಮೂರ್ ನಾಲ್ಕು ದಿನ ಏನಾದ್ರೂ ಇಟ್ರೆ ಮಾಂಸ ಏನಾಗ್ಬೋದು ನೋಡಿದೀರಾ ಅನ್ಕೊಂಡಿದೀನಿ ನೀವು ಯಾವ ತರ ಆಗೈತೆ ಮಾಂಸ ಅಂತ. ಫೋರ್ ಅವರ್ಸ್ ಆಗೈತೆ, ಈ ಸ್ಮೆಲ್ ಏನು ಬಂದಿಲ್ಲ. ಹ್ಮ್ ಮಾಂಸ ಗಟ್ಟಿ ಆಗೈತೆ. ಹುಳಗಳು ಮಾತ್ರ ಬಿದ್ದಾವೆ, ಎರೆ ಹುಳಗಳು ಫಸ್ಟ್ ತಿನ್ನಕ್ ಹೋಗವೆ, ಅದಾದ್ಮೇಲೆ ಸಣ್ಣ ಪುಟ್ಟ ಹುಳಗಳವೆ ಅಷ್ಟೇ. ಜಾಸ್ತಿ ಏನ್ ಇನ್ನೂ ಹುಳಗಳು ಬಂದಿಲ್ಲ. ಎರೆ ಹುಳ ಒಂದ್ ಎರಡ್ ಮೂರ್ ಸಿಕ್ಕವೆ. ಮಾಂಸ ಮಾತ್ರ ಇನ್ನೂ ಗಟ್ಟಿ ಐತೆ ಅಷ್ಟೇ. ಅದು ತ್ಯಾವ ಬೇರೆ ಐತೆ, ನೀರಿನ ಅಂಶ ಇದ್ರೊಳಗಡೆ. ಇದ್ರೊಳಗಡೆ ತ್ಯಾವನ ಅಂಶ ಇರೋದಕ್ಕೆ, ಅಂದ್ರೆ ನೀರ ಇರೋದಕ್ಕೆ ಒಂಥರ ನೀರ್ ಇರೋದಕ್ಕೆ ಸ್ವಲ್ಪ ಗಟ್ಟಿ, ಬೇಗ ಹುಳಗಳು ಬರ್ತವೆ ಇಲ್ಲಿಗೆ ತಿನ್ನೋದಕ್ಕೆ. ನೋಡ್ಬೋದು ಇದ್ ಕಡೆ ಎಲ್ಲ ಬಂದಿಲ್ಲ ಅಂತ ಅನ್ಕೊಂಡೆ, ಆದ್ರೆ ಸ್ಮೆಲ್ ಬರ್ತಾ ಐತೆ. ಅಷ್ಟೊಂದು ಹತ್ತು ಗೊತ್ತಾಗಲ್ಲ, ಆದ್ರೆ ಲೈಟಾಗಿ ಸ್ಮೆಲ್ಲು ಲೈಟಾಗಿ, ಅಂದ್ರೆ ಚಿಕನ್ದು ಮಾಮೂಲಿ ಕಟ್ ಮಾಡಿರ್ತಾರಲ್ಲ, ಅದಾದ್ಮೇಲೆ ಲೈಟಾಗಿ ಒಂದ್ ಸ್ವಲ್ಪ ಸ್ಮೆಲ್ ಬರ್ತಾ ಐತೆ. ಹುಳಗಳು ನೋಡ್ಬೋದು ಎಲ್ಲ ಬಂದು ಆ ಜಾಗದಲ್ಲಿ ಮಾಂಸ ಇಟ್ಟಿರೋ ಜಾಗದಲ್ಲಿ ಎಲ್ಲ ಮುಚ್ಕೊಂತ ಅದ್ರ ಮೇಲೆ ಎಲ್ಲ ಮಾಂಸದ ಮುಂದೆ. ಅಂದ್ರೆ ಫ್ರೆಶ್ ಆಗಿ ಇಟ್ಟಿರೋದಕ್ಕಿನ್ನ ಅದು ಒಂದಿನ ಮಣ್ಣೊಳಗಿಟ್ಟು ಆಚೆ ಓಪನ್ ಮಾಡಿದ್ರೆ ಸ್ಮೆಲ್ಲು ಸ್ವಲ್ಪ ಜಾಸ್ತಿಗೆ ಹುಳಗಳು ಮತ್ತೆ ನೊಣಗಳು ಎಲ್ಲ ಇನ್ನೂ ಬೇಗ ಹತ್ರಕ್ ಬರ್ತವೆ. ಫ್ರೆಶ್ ಆಗಿ ಇಟ್ಟಿರೋದಕ್ಕಿನ್ನ ಭೂಮಿ ಒಳಗಿಟ್ಟ ಆದ್ಮೇಲೆ ನೋಡ್ರಿ ಈ ತರ ನೋಡ್ರಿ, ಅವಾಗೆ ನೊಣಗಳೆಲ್ಲ ಮೇಲೆ ಬರ್ತಾವೆ. ನಿನ್ನೆ ಈ ತರ ಏನ್ ಅಷ್ಟೊಂದ್ ಬರ್ತಾ ಇರ್ಲಿಲ್ಲ. ಬಾ ಹತ್ರಕ್ಕೆ ನೋಡ್ರಿ, ನೊಣಗಳೆಲ್ಲ ಇವಾಗ ಬರ್ತಾವೆ ಬೇಗ ಬೇಗ. ನಿನ್ನೆ ಇಷ್ಟೊಂದ್ ಬರ್ತಾ ಇರ್ಲಿಲ್ಲ ನೊಣಗಳೆಲ್ಲ. ನೋಡ್ಬೋದು ಇವಾಗ ಸ್ಮೆಲ್ಗೆ ಅಟ್ರಾಕ್ಟ್ಗೆ ನೊಣಗಳೆಲ್ಲ ಬೇಗ ಬೇಗ ಬರ್ತಾವೆ ಮೇಲೆಗಡೆಗೆ. ನಿನ್ನೆ ಎರಡ್ ಅವರ್ ಇಟ್ಟಿದೀವಿ ನಾವು, ವೆಯ್ಟ್ ಮಾಡಿದೀವಿ ಎರಡ್ ಅವರ್ ಇರುವೆಗಳಾಗ್ಲಿ ನೊಣ ಬರಕ್. ಇವಾಗ ಎರಡ್ ಅವರ್ ಅಲ್ಲ, ಐದ್ ನಿಮಿಷ ಆಗೈತೆ ಅಷ್ಟೇ ಕೈಯಾಗ ಹಿಡ್ಕೊಂಡು. ನೋಡ್ರಿ ಅವಾಗೆ ನೊಣಗಳೆಲ್ಲ ಮುಸುರ್ತಾವೆ. ಅಂದ್ರೆ ಬಾಡಿ ಎಷ್ಟು ಬೇಗ ಅಟ್ರಾಕ್ಟ್ ಮಾಡುತ್ತೆ ಅಂತ. ಎಷ್ಟ್ ಬಿಡೋಣ ಇಲ್ಲ ಊತ್ ಬಿಡೋಣ? ಊತ್ ಬಿಡೋಣ.
ಅದ್ರಲ್ಲ ಇದಾಗಿತ್ತು ಇವತ್ತು ನಮ್ಮ ಎಕ್ಸ್ಪರಿಮೆಂಟು, ಇಲ್ಲಾಂದ್ರೆ ಚಾಲೆಂಜ್ ಅನ್ಕೊಬೋದು. ಎಕ್ಸ್ಪರಿಮೆಂಟು ಚಾಲೆಂಜ್ಗಿನ್ನ ಎಕ್ಸ್ಪರಿಮೆಂಟು ಟ್ವೆಂಟಿ ಫೋರ್ ಅವರ್ಸು ಒಂದು ಮಾಂಸನ ಇಟ್ಟರೆ ಯಾವ ಥರ ಆಗಿರುತ್ತೆ ಅಂತ. ಆದರೆ ಇದು ಲೈಟಾಗಿ ಸ್ಮೆಲ್ ಬಂದೈತೆ. ಆ, ನೊಣಗಳೆಲ್ಲ ಇವಾಗ ಅಟ್ರಾಕ್ಟ್ ಆಗ್ತವೆ. ನಿನ್ನೆ ಟೂ ಅವರ್ಸ್ ಕಾದಿದ್ದೀವಿ, ಆದರೆ ಇವತ್ತು ನೊಣಗಳು ಈಗ ಫೈವ್ ಮಿನಿಟ್ಸ್ ಕೈಯಾಗ ಹಿಡ್ಕೊಂಡ್ರೇನೆ ನೊಣಗಳು ಅಟ್ರಾಕ್ಟ್ ಆಗುತ್ತೆ. ಇದರಿಂದ ಏನಂತಂದ್ರೆ ಒಂದು ಬಾಡಿನಾಗ್ಲಿ ಇಲ್ಲ ಏನಾದ್ರೂ ಆಗ್ಲಿ ಆಚೆ ಕಡೆ ಇಟ್ಟರೆ ಎಷ್ಟು ಬೇಗ ಅಟ್ರಾಕ್ಟ್ ಆಗ್ತವೆ, ಆ ಬಾಡಿ ಯಾವ ತರ ಆಗುತ್ತೆ ಅನ್ನೋದಕ್ಕೆ ಇದನ್ನ ಎಕ್ಸ್ಪರಿಮೆಂಟ್ ಮಾಡಿರೋದು. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ನಿಮ್ಗೆ ಒಂದ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.